ಭರಣಿ ನಕ್ಷತ್ರ ನಾಲ್ಕು ಚರಣಗಳು ಸಹ ನಾವು ಕಾಣುವಂಥದ್ದು ಮೇಷರಾಶಿಯಲ್ಲಿ. ತುಂಬಾ ಜನ ಈ ಹೆಸರನ್ನ ಇಡುವಾಗ ತುಂಬಾ ವ್ಯತ್ಯಾಸ ಮಾಡ್ತೀರಾ ನೋಡಿ. ಮೇಷರಾಶಿಗೆ ನೀವು ಜನರಲ್ ಆಗಿ ತಗೊಂಡು ಹೆಸರನ್ನ ಇಡ್ತೀರಾ, ಬಟ್ ನಕ್ಷತ್ರದ ಪ್ರಕಾರ ಮಗು ಹುಟ್ಟಿರುವಂತಹ ಯಾವ ಚರಣ ಇರುತ್ತೆ ಆ ಚರಣದ ಪ್ರಕಾರ ಇಡಬೇಕು. ಸೊ ಭರಣಿ ನಕ್ಷತ್ರಕ್ಕೆ ಲಿ, ಲೆ, ಲೋ, ಲ ಈ ನಾಲ್ಕು ಲೆಟರ್ಸ್ ಬರುತ್ತೆ. ನಾಲ್ಕು ಲೆಟರ್ಸ್ ಒಂದೊಂದು ಚರಣಕ್ಕೂ ಒಂದೊಂದು ಲೆಟರ್ ಇರುತ್ತೆ. ತುಂಬಾ ಜನ ನೀವು ಜನರಲ್ ಆಗಿ ಹೋಗ್ತೀರಾ, ಮಗು ಹುಟ್ಟಿದೆ ಅಂತ ಹೇಳಿ ಕೇಳ್ತೀರಾ, ಅವರು ಓಕೆ ಮೇಷರಾಶಿ ಇದೆಯಾ, ಓಕೆ ಆ ಅಂತ ಅಕ್ಷರದ ಇಡು ಅಥವಾ ಒಂದು ಲ ಅಕ್ಷರ ಇಡು ಅಥವಾ ಯಾವುದೋ ಒಂದು ಜನರಲ್ ಆಗಿರುವಂಥದ್ದು ಚ ಅಕ್ಷರ ಇಡು ಅಂತ ಹೇಳಿ ಕೊಡ್ತಾರೆ. ನೀವು ಅದ್ರ ಪ್ರಕಾರ ಇಡ್ತೀರಾ. ಬಟ್ ಮಗು ಹುಟ್ಟಿರೋಂಥದ್ದು ಜಾತಕದ ಪ್ರಕಾರ ನೀವು ಫಾಲೋ ಮಾಡ್ತಿದ್ರೆ ಖಂಡಿತ ನಕ್ಷತ್ರದ ಪ್ರಕಾರ ಫಾಲೋ ಮಾಡಿ, ಚರಣದ ಪ್ರಕಾರ ಫಾಲೋ ಮಾಡಿ, ಆವಾಗಲೇ ಆ ಒಂದು ಮಗುವಿನ ಒಂದು ಶ್ರೇಯಸ್ಸು ಅಭಿವೃದ್ಧಿಗೆ ಕಾರಣ ಆಗುತ್ತೆ. ತುಂಬಾ ಜನ ಹೆಸರನ್ನ ರಾಂಗ್ ಆಗಿ ಸೆಲೆಕ್ಟ್ ಮಾಡ್ತಿರ್ತಾರ, ಮತ್ತೆ ಚೇಂಜಸ್ ಮಾಡ್ಬೇಕಾಗತ್ತೆ. ತುಂಬಾ ಚೇಂಜಸ್ ಆದಾಗ there be lot of complications ಅಲ್ವಾ. ಮಗುವಿನ ಹೆಸರನ್ನ ಚೇಂಜಸ್ ಮಾಡೋದು ತುಂಬಾ ಕಾಂಪ್ಲಿಕೇಶನ್ ಇದೆ. ಇವಾಗ ಅಷ್ಟು ಈಸಿ ಆಗಿಲ್ಲ ಮೊದಲಿನ ಥರ. ಪ್ರತಿಯೊಂದನ್ನು ಆಧಾರ್ ಕಾರ್ಡ್ ಇರ್ಬೋದು, ಪ್ರತಿಯೊಂದು ಕೂಡ ಲಿಂಕ್ ಆಗ್ಬಿಟ್ಟಿರುತ್ತೆ. ನೀವು ಚೇಂಜಸ್ ಮಾಡ್ತಾ ಹೋದಷ್ಟು ಕೂಡ ಎಫೆಕ್ಟ್ ಆಗುತ್ತೆ. ಸ್ಟಾರ್ಟಿಂಗ್ಗೆ ನಿಧಾನ ಆದರೂ ಪರವಾಗಿಲ್ಲ, ಒಳ್ಳೆ ಹೆಸರನ್ನ ಸೆಲೆಕ್ಟ್ ಮಾಡಿ. ಒಂದ್ ಎರಡು ಮೂರು ಕಡೆ ನೀವು ಕನ್ಸಲ್ಟ್ ಮಾಡಿದ್ರು ತೊಂದರೆ ಖಂಡಿತ ಇಲ್ಲ. ಬಟ್ ರೈಟ್ ಚೂಸ್ ಮಾಡ್ಕೊಳ್ಳಿ, ಚೂಸ್ the right one.